ಅಳಿಯಾದಂತಹ ಚೇತನ್ ಕುಮಾರ್ ಅವರು ನಿಜವಾಗ್ಲೂ ಸಹ ಅವ್ರನ್ನ ಅಳಿಯನಾಗಿ ಪಡೆಯೋದಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ.
ಮತ್ತು ಇವತ್ತು ಅವರು ಹುಟ್ಟುಹಬ್ಬ ದಿವಸನ ಫೌಂಡರ್ಸ್ ಡೇ ಅಂತಲೇ ಹೇಳಿ ಸೆಲೆಬ್ರೇಟ್ ಮಾಡಿದ್ದಾರೆ.
ಸಂತಸದ ಜನುಮದಿನ, ಆನಂದ ತುಂಬಲಿ ಸುದಿನ. ಸಂತಸದ ಜನುಮದಿನ, ಆನಂದ ತುಂಬಲಿ ಸುದಿನ. ಆಯುರಾರೋಗ್ಯ ಭಾಗ್ಯಗಳು ನಿನಗಾಗಿರಲಿ ಅನುದಿನ. ನಲ್ಮೆಯ ಶುಭಾಶಯ, ಹಾರ್ದಿಕ ಶುಭಾಶಯ, ನಿನಗೆ ನಮ್ಮಯ ಶುಭಾಶಯ. ಸಂತಸದ ಜನುಮದಿನ, ಆನಂದ ತುಂಬಲಿ ಈ ಸುದಿನ. ಕನಸುಗಳು ನನಸಾಗಿ ಜೀವನ ಜೇನಾಗಲಿ. ಕನಸುಗಳು ನನಸಾಗಿ ಜೀವನ ಜೇನಾಗಲಿ. ಜ್ಞಾನ, ಅಭಿಮಾನ, ವಿದ್ಯೆ, ವಿನಯಗಳು ಆರತಿಯ ಬೆಳಗಲಿ. ಗುರುಗಳ ಶುಭಾಶಯ, ಹಿರಿಯರ ಶುಭಾಶಯ, ನಿನಗೆ ನಮ್ಮಯ ಶುಭಾಶಯ. ಸಂತಸದ ಜನುಮದಿನ.
ಸಿದ್ಧಿಪೂರ್ವಕ ವಿಘ್ನೇಶ್ವರ ಸ್ವಾಮಿನಃ ಕೃಪಾ ಆಶೀರ್ವಾದ ಸಿದ್ಧಿಪೂರ್ವಕ ಶುಭ ದಿವಸೆ ಶುಭ ಲಗ್ನೆ ಶುಭ ಸಮಯೇನ ಗಣಪತಿ ದೇವತಾ ಪೂಜಾ ಅಹಂ ಕರಿಷ್ಯೆ.
ಪ್ರಕೃತಿ ಚಿಕಿತ್ಸಾಲಯದಲ್ಲಿ ವೈದ್ಯರಿಂದ ರಕ್ತದಾನ. ರಾಜಶೇಖರಯ್ಯ ಪ್ರಕೃತಿ ಚಿಕಿತ್ಸಾಲಯದ ಮುಖ್ಯಸ್ಥರಾದ ನಿಸರ್ಗ ತಜ್ಞ ವೈದ್ಯ ಡಾಕ್ಟರ್ ಚೇತನ್ ಕುಮಾರ್ ಹಾಗೂ ಧರ್ಮಪತ್ನಿ ಐಶ್ವರ್ಯ ಚೇತನ್ ಇಬ್ಬರೂ ಒಟ್ಟಿಗೆ ರಕ್ತದಾನ ಮಾಡುವುದರ ಮೂಲಕ ರಕ್ತದಾನದ ಮಹತ್ವವನ್ನು ತಿಳಿಸಿಕೊಟ್ಟರು.
ಮಾಗಡಿ ಸೋಲೂರು ಹೋಬಳಿ ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಬಳಿಯಲ್ಲಿರುವ ರಾಜಶೇಖರಯ್ಯ ಪ್ರಕೃತಿ ಚಿಕಿತ್ಸಾಲಯ ಮತ್ತು ಸಮೂಹ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಡಾಕ್ಟರ್ ಚೇತನ್ ಕುಮಾರ್ ತಮ್ಮ ಮೂವತ್ತಾರನೇ ಜನ್ಮದಿನದ ಅಂಗವಾಗಿ ತಾವೇ ರಕ್ತದಾನ ಮಾಡಿ ರಕ್ತದಾನದ ಅರಿವನ್ನು ಮೂಡಿಸಿದ್ದು ವಿಶೇಷವಾಗಿತ್ತು. ಮೊದಲಿಗೆ ಪ್ರಕೃತಿ ಚಿಕಿತ್ಸಾಲಯದ ಆವರಣದಲ್ಲಿರುವ ವಿಘ್ನ ವಿನಾಯಕನಿಗೆ ಪೂಜೆ ಸಲ್ಲಿಸಿ ಬಳಿಕ ರಾಷ್ಟ್ರೋತ್ಥಾನ ವೈದ್ಯರು ನಿರ್ಮಿಸಿದ್ದ ರಕ್ತ ಸಂಗ್ರಹಣಾ ಕೇಂದ್ರದಲ್ಲಿ ರಕ್ತದಾನ ಮಾಡಿ ಪ್ರಮಾಣಪತ್ರ ಪಡೆದು ಮಾತನಾಡಿದ ಅವರು, ಪ್ರತಿಯೊಬ್ಬರು ತಮ್ಮ ಜನ್ಮದಿನದಂದು ರಕ್ತದಾನ ಮಾಡಿದರೆ ಆ ರಕ್ತ ಮತ್ತೊಬ್ಬ ಅವಶ್ಯಕತೆ ರೋಗಿಯ ಸಹಾಯಕ್ಕೆ ಬಂದು ಮತ್ತೊಬ್ಬನ ಜೀವ ಉಳಿವಿಗೆ ಕಾರಣವಾಗುತ್ತದೆ. ಹೀಗಾಗಿ ಹುಟ್ಟು ಹಬ್ಬಗಳಂದು ರಕ್ತದಾನ ಹಾಗೂ ಸಸಿ ನೆಡುವ ಕಾರ್ಯಕ್ರಮಗಳು ನಿರಂತರವಾಗಿ ಆಯೋಜನೆ ಆಗಬೇಕು. ರಕ್ತ ಹೃದಯದಿಂದ ಮತ್ತೊಂದು ಹೃದಯಕ್ಕೆ ಹರಿದಾಗ ರಕ್ತದಾನದ ಮಹಾದಾನ ಸಾರ್ಥಕವಾಗಲಿದೆ. ಆಗ ಹುಟ್ಟಿದ ಹಬ್ಬಗಳಿಗೆ ಮತ್ತಷ್ಟು ಅರ್ಥ ಸಿಗಲಿದೆ ಎಂದರು. ಸಂಸ್ಥೆಯ ಮುಖ್ಯಸ್ಥ ಮುಖ್ಯ ಮಾರ್ಗದರ್ಶಕರಾದ ರಾಜಶೇಖರಯ್ಯ ಮಾತನಾಡಿ, ಎಪ್ಪತ್ತು ಜನರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿರುವುದು ಹೆಮ್ಮೆಯ ವಿಚಾರವಾಗಿದೆ. ಇಂದು ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಸಂಗ್ರಹಣೆಯಾದ ರಕ್ತ ಪ್ರಾಮಾಣಿಕವಾಗಿ ರೋಗಿಗಳಿಗೆ ನೆರವಾಗಲಿದೆ ಎಂದರು. ರಕ್ತದಾನ ಕಾರ್ಯಕ್ರಮದಲ್ಲಿ ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಕಿರಣ್ ಕುಮಾರ್, ಕವಿತಾ ಕಿರಣ್ ಕುಮಾರ್, ಪುಷ್ಪಲತಾ ವಿನಯ್ ಕುಮಾರ್ ಹಾಗೂ ರಾಜಶೇಖರಯ್ಯ ಶಿಕ್ಷಣ ಸಂಸ್ಥೆಯ ಆಯುರ್ವೇದ, ನ್ಯಾಚುರೋಪತಿ ಪದವಿ ಪೂರ್ವ ಕಾಲೇಜು ಮತ್ತು ಪ್ರಾಥಮಿಕ ಪ್ರೌಢಶಾಲಾ ವಿಭಾಗದ ಮುಖ್ಯಸ್ಥರುಗಳು ಉಪಸ್ಥಿತರಿದ್ದರು.
ನಗುತ್ತಿರು ನೀನು, ನಿನ್ನ ನಗುವಲ್ಲೇ ನಗುವೆನು ನಾನು. ನಿನ್ನ ನಗುವಿಗೆ ಬೆಲೆಯನ್ನು ಕಟ್ಟುವ ಬೆಲೆ ಇದೆ ಏನು ಭುವಿಯಲ್ಲಿ ಹೇಳು. ಆಕಾಶದ ಪುಟ್ಟಿಯ ಒಳಗೆ ಕೈ ಹಾಕಿ ತರುವೆನು ನಾನು ಬಿಳಿ ಹಲ್ಲಿನ ಚಂದ್ರನ ಹೊಳಪನು ಉಡುಗೊರೆಯಾಗಿ ತೆಗೆದುಕೊ ನೀನು. ಯಾಕೆಂದರೆ ಬರ್ತಡೆ ನಿನ್ನ ಬರ್ತಡೆ ನಿನ್ನ ಬರ್ತಡೆ, ಎಂದೆಂದಿಗೂ ನಗುತ್ತಿರು ನೀ ನಗುತ್ತಿರು ನೀ ನಗುತ್ತಿರು. ತುಂಬಿರಲಿ ಹರುಷವು ಪ್ರತಿ ವರ್ಷವೂ ಪ್ರತಿ ನಿಮಿಷವೂ, ಜೊತೆಗಿರುವೆನು ಎಂದಿಗೂ ನಿನ್ನೊಂದಿಗೆ ಎಂದೆಂದಿಗೂ.
नमः। ॐ उग्रं वीरं महाविष्णुं ज्वलन्तं सर्वतोमुखम्।
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು.
ಇವತ್ತು ನಮ್ಮ ಆ, ನಮ್ಮ ಬ- ಅಣ್ಣನಾದ ಡಾಕ್ಟರ್ ಚೇತನ್ ಕುಮಾರ್ ಅವರ ಹುಟ್ಟುಹಬ್ಬನ ನಮ್ಮ ಈ ರಾಜಶೇಖರ ಗ್ರೂಪ್ಸ್ ಆಫ್ ಇನ್ಸ್ಟಿಟ್ಯೂಷನ್ ವತಿಯಿಂದ ಎಲ್ಲ ಸ್ಟಾಫ್ಸ್ಗಳು, ಸಿಬ್ಬಂದಿ ವರ್ಗದವರೆಲ್ಲ ಸೇರಿ ಒಂದೇ ಥರ ಚೆನ್ನಾಗಿ ಆಚರಿಸಿದ್ದಾರೆ. ಇವತ್ತು ಆ, ಈ ಮಾಡಿರೋ ಅವರು ಏನು ರಕ್ತದಾನ ಶಿಬಿರ ಆಗಿರ್ಬೋದು, ಊಟದ ಅನ್ನದಾನ ಶಿಬಿರ ಆಗಿರ್ಬೋದು, ಇವೆಲ್ಲ ನೋಡಿದ್ರೆ ನಮ್ಮಂಥ ಇನ್ನೂ ಮ- ಇನ್ನು ಮುಂದೆ ಇನ್ನೂ ಜಾಸ್ತಿ ಮಾಡಬೇಕು ಅಂತ ಅನ್ಸತ್ತೆ. ಮತ್ತು ಇವತ್ತು ಅವರು ಹುಟ್ಟುಹಬ್ಬ ದಿವಸನ ಫೌಂಡರ್ಸ್ ಡೇ ಅಂತಲೇ ಹೇಳಿ ಸೆಲೆಬ್ರೇಟ್ ಮಾಡಿದ್ದಾರೆ. ಸೊ ಎಲ್ಲರಿಗೂ ಅದೊಂದು ನಂದು ತು- ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಎಲ್ಲರಿಗೂ thank you.
ನಿಮ್ಮ ಹೆಸರು ಸರ್?
ವಿನಯ್ ಅಂತ.
ಅಳಿಯಾದಂತಹ ಚೇತನ್ ಕುಮಾರ್ ಅವರು ನಿಜವಾಗ್ಲೂ ಸಹ ಅವ್ರನ್ನ ಅಳಿಯನಾಗಿ ಪಡೆಯೋದಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಇಂತಹ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಒಳ್ಳೆ ಎಜುಕೇಷನ್ ಸೊಸೈಟಿನೂ ಮಾಡಿ, ಹಾಗೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೂಡ ಕೊಡ್ತಾ ಜನಗಳಿಗೆ ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇಂತಹ ಅವ್ರ ಹುಟ್ಟುಹಬ್ಬದ ದಿನ ರಕ್ತದಾನ ಮಾಡಿದ್ದು ನಿಜವಾಗ್ಲೂ ಸಹ ಹೆಮ್ಮೆ ಅನಿಸುತ್ತೆ. ಇಂಥ ಯುವ ಪೀಳಿಗೆ ಬೇಕು ನಮ್ಮ ದೇಶಕ್ಕೆ. ಯಾಕಪ್ಪ ಅಂತ ಹೇಳಿದ್ರೆ, ಇವಾಗ ದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ, ಎಷ್ಟೋ ಅನಾಚಾರಗಳು ನಡೀತಾ ಇದೆ. ಇಂಥ ಸಮಯದಲ್ಲಿ ಇಂಥ ಯುವಕರು ಮುಂದೆ ಬಂದರು ಅಂತ ಹೇಳಿದ್ರೆ ಖಂಡಿತವಾಗಿಯೂ ಸಹ ನಮ್ಮ ದೇಶಕ್ಕೆ ಸ್ಫೂರ್ತಿ ಅನಿಸುತ್ತೆ. ಇವರು ನೋಡಿ ಇನ್ನಾಲ್ಕಾರು ಜನ ನಾವು ಸಮಾಜ ಸೇವೆಯಲ್ಲಿ ನಾವು ತೊಡ್ಕೋಬೇಕು ಅನ್ನೋ ಒಂದು ಮನೋಭಾವನೆ ಬರುತ್ತೆ ಅಂತ ನಾನಾದ್ರೂ ಭಾವಿಸಿದ್ದೇನೆ. ನಿಜವಾಗ್ಲೂ ಸಹ ತುಂಬ ಸಂತೋಷ ಆಗುತ್ತೆ ಚೇತನ್ ಅವ್ರನ್ನ ಅಳಿಯ.
ಮೇಡಮ್, ಎಲ್ಲ ಒಂದು ಕಡೆ ಸಂಸ್ಥಾಪಕರ ದಿನ.
ಅಲ್ಲ, ಒಂದು ಅರ್ಥಪೂರ್ಣವಾಗಿ ನಡೀತು. ಯಾಕೆಂದರೆ ಇದು ಸಮಾಜಮುಖಿ ಕೆಲಸನೂ ಹೌದು, ರಕ್ತದಾನ ಶಿಬಿರ ಕೂಡ ನಡೀತು. ಹಾಗಾಗಿ ಯಾರಿಗ ಅವಶ್ಯಕತೆ ಇದೆ ಬ್ಲಡ್, ತಕ್ಷಣ ಕೊಡೋದಕ್ಕೆ ಒಂದು ಅನುಕೂಲ ಆಗೋ ಥರ ಆಯಿತು. ಹಾಗೆ ಇವ್ರು ನಡೆಸ್ತಾ ಇರುವಂಥ ಒಳ್ಳೆ ಕೆಲಸಗಳಿಗೂ ಸಹ ಒಂದು ಒಂದು ಮನ್ನಣೆ ಸಿಕ್ದಂಗೆ ಆಯಿತು. ನಾವು ಎಷ್ಟೋ ಜನ ರಾಜಕಾರಣಿಗಳು ಹಾಗೆ ಬರ್ಡೇ ಮಾಡ್ಕೊಳ್ಳೋದು ನೋಡಿದ್ದೀವಿ. ಆದರೆ ಈ ರೀತಿಯಾಗಿ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಂಡ್ವಿ ಅಂತಂದರೆ ಅದಕ್ಕೂ ಸಹ ಒಂದು ಅರ್ಥಪೂರ್ಣವಾದ ನಿಜವಾದ ಅರ್ಥ ಸಿಕ್ದಂಗೆ ಆಗುತ್ತೆ.
ಸಮಾಜಮುಖಿ. ನಿಜವಾದ ಅರ್ಥ.
ಇವಾಗ ಎಷ್ಟೋ ಜನ ಇಲ್ಲಿ ಕಾರ್ಮಿಕರು ಇರ್ತಾರೆ, ಅವರೆಲ್ಲರಿಗೂ ಸಹ ಒಂದು ಒಳ್ಳೆ ಊಟ ಸಿಕ್ದಂಗೆ ಆಯಿತು. ಸಾಮಾನ್ಯವಾಗಿ ಬೇರೆ ಕಡೆ ಎಲ್ಲ ನೋಡ್ತೀವಿ, ಸುಮಾರು ಎಷ್ಟೋ ಕ್ವಿಂಟಾಲ್ ಗಟ್ಟಲೆ ಹಣ, ಅದು ಊಟ ಎಲ್ಲ ವೇಸ್ಟ್ ಆಗೋದು ನೋಡ್ತೀವಿ. ಆದರೆ ಹಿಂಗೆ ನಮಗೋಸ್ಕರ ಕೆಲಸ ಮಾಡ್ತಿರೋರನ್ನ ನಮ್ಮವರಾಗಿ ಭಾವಿಸಿ ಅವ್ರಿಗೆ ಒಂದು ಒಳ್ಳೆ ಊಟದ ವ್ಯವಸ್ಥೆ ಇರ್ಬೋದು, ಒಳ್ಳೆ ಆರೋಗ್ಯ ಇರ್ಬೋದು, ಒಳ್ಳೆ ಶಿಕ್ಷಣ ಕೊಡ್ತಾ ಇರೋದಕ್ಕೆ ತುಂಬ ಸಂತೋಷ ಅನಿಸುತ್ತೆ.
ಓಕೆ, ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಕವಿತಾ. ಚೇತನ್ ಅವ್ರು ನಮ್ಮ ಅಳಿಯ.
Okay madam.